ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀ ಗಾಯತ್ರಿ ವಿಶ್ವಕರ್ಮ ದೇವಸ್ಥಾನ, 4ನೇ ಕ್ರಾಸ್, 9ನೇ ಮುಖ್ಯ ರಸ್ತೆ, ಹಂಪಿ ನಗರದಲ್ಲಿ simhasana ಚಿತ್ರದ ಮುಹೂರ್ತ ಸಮಾರಂಭವನ್ನ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ಚಿತ್ರದಲ್ಲಿ ಕಲಾವಿದರಾಗಿ ಚಂದ್ರು, ರೇಷ್ಮಾ, ಸಂಜಯ್, ಗುರು, ಪ್ರಕಾಶ್ ಸಣ್ಣಕ್ಕಿ ಮುಂತಾದವರು ನಟಿಸ್ತಾ ಇದ್ದಾರೆ. ಈ ಚಿತ್ರದ ನಿರ್ಮಾಪಕರಾಗಿ ಚಂದ್ರು, ಕತೆ, ಚಿತ್ರಕತೆ ಮತ್ತು ನಿರ್ದೇಶನವನ್ನ DR Dayananda ಸ್ವಾಮಿಯವರು ನಡೆಸಿಕೊಡ್ತಾ ಇದ್ದಾರೆ. ಈ ಮುಹೂರ್ತ ಸಮಾರಂಭಕ್ಕೆ ಅತಿಥಿಗಳಾಗಿ ಕಾಲಜ್ಞಾನಿ ಶ್ರೀ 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 ಡಾಕ್ಟರ್ ಯಶವಂತ ಗುರೂಜಿ, ರಿಯಲ್ ಎಸ್ಟೇಟ್ ಉದ್ಯಮಿ ವಿ ಜಯಚಂದ್ರ, ರಾಜಕೀಯ ಮುಖಂಡ ಮಫ್ತಿಗೌಡ, ಸೆಕ್ಯುಲರ್ ಡೆಮೊಕ್ರೆಟಿಕಲ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರು ಮೈಸೂರು ಡಾಕ್ಟರ್ ಎಜಿ ರಾಮಚಂದ್ರರಾವ್ ಮುಂತಾದವರು ಆಗಮಿಸಿದರು.
ಸರ್ವಾಂಗಭೂಷಾವೃತಾ ಯಾಮಂದಂ ಮದಕೈಟವೋ ಜಲಜವೋ ಸೃಷ್ಟಾವಸತ್ತೆ ಹರೋ ನೀಲಾಶ್ವರ್ಯಾಸ್ಯ ಪಾದುಕಾಂ ಸೇವೆ ಮಹಾಕಾಳಿಕಾ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಶ್ರೀ
ವೈವಸ್ವತಮನ್ವಂತರೆ ಪ್ರಥಮಪಾದೆ ಭರತವರ್ಷೆ ಮೇರೋ ದಕ್ಷಿಣದಿಗ್ಭಾಗೆ ವ್ಯಾವಹಾರಿಕ ಅಸ್ಯ ಪ್ರಭವಾದೆ
ಕಲಿಯುಗೆ ಜಂಬೂದ್ವೀಪೆ ಭರತಖಂಡೆ ವರ್ತಮಾನೆ ಚಾಂದ್ರಮಾನೇನ ಸೃಷ್ಟಿ ಸಂವತ್ಸರಾಣಾಂ ಮಧ್ಯೆ
ಶ್ರೀ ಕ್ರೋಧಿನಾಮ ಸಂವತ್ಸರೆ ಗ್ರೀಷ್ಮ ಋತೌ ಆಷಾಢಮಾಸೆ ಶುಕ್ಲಪಕ್ಷೇ ಚತುರ್ಥ್ಯಾಯಾಂ ಶುಭತಿಥೌ ವಾಸರಃ.
ಉತ್ತರಾಯಣೆ ಸರ್, ಆ ಕಡೆ ಹೋಗಿ.
ವಿಷ್ಣು
ಆಕಸ್ಯ ಪ್ರಶ್ನಮಪಿ ಸಂವಸಾನೋ ವೈಷ್ಣವೀಂ ಲೋಕೈಹಮಾದಯಂತ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ಸರ್ವತಸ್ಮೈ ತಸ್ಮೈ ಮಹಾಗಣಾಧಿಪತಯೇ ನಮಃ.
ಸುರೈರಪಿ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಸ್ಸೀದಸಾದನಂ ಮಹಾಗಣಪತಿ ಪ್ರಾರ್ಥನಾಂ ಸಮರ್ಪಯಾಮಿ.
ಓಂ ಗಾಯತ್ರಿ ನಮಃ. ಓಂ ಜಗನ್ನಾಥ
ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾನಹಂ.
ಓಂ ವನಸ್ಪತಿರ್ಭವೇ ದಿವ್ಯೇ ದ್ವಾದಶಾ ಲಕ್ಷ್ಮೀರಧನಾ ಭವತೆ.
ದ್ವಾದಶಮಾಸಾ ಸಂವತ್ಸರಃ
ಸಂವತ್ಸರಮೇವಾವರುಂಧೆ.
ಮೌಂಜೇ ಭವತಿ
ಊರ್ಧ್ವೈಮನ್ಯಾಃ ಚಿತ್ರಾನಕ್ಷತ್ರಂ ಭವತಿ.
ಊರ್ಧ್ವಮೇವಾವರುಂಧೆ. ಚಿತ್ರಂ ವಾ ಏತಾನಮವಕಲ್ಪಮಾನಮವಕಲ್ಪಂ ದತ್ತಂ ರೋಷಮಾನಃ ಶೋಭನಃ ಶೋಭಮಾನಃ ಕಲ್ಯಾಣ ಅಸ್ತು.
ಅನುರಾಧಾಮವಿಷಾವರ್ಧಯन्तಃ
ಶತಂ ಜೀವೇಮ ಶರದಸ್ಯ ವೀರಾಃ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ.
simhasana ಚಿತ್ರಕ್ಕೆ ತಂಡಕ್ಕೆ ಒಳ್ಳೆಯದಾಗಲಿ.
ಏ ಅಣ್ಣ, ಹೋಣ. ಏನಪ್ಪ ನೀನು?
ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ. ಈ simhasana ಸಿನಿಮಾ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ ಸಿನಿಮಾ. ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅಂತ ಸ್ಟೋರಿ ಮಾಡ್ತೀವಿ.
ಇದ್ರ ಮೊದಲು ಏನು ಮಾಡ್ತಾರೆ?
ಸಿನಿಮಾ ಮಾಡಿದ್ದೀನಿ, ಓಸಿಗೆಯಲ್ಲಿ ಡೈಲಾಗ್ ರೈಟರ್ ಆಗಿ. ಅದಾದಮೇಲೆ ನಾನು ಕೆಲವು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟ್ ಆಗಿ.
ಅಂದರೆ simhasana ಒಂದು ಕಡೆ ಸಿಂಹ ತೋರಿಸಿದ್ದೀರಾ. simhasana ಅಂದರೆ ಸಿಂಹ ಆಸನ ಕೇಳ್ತೀವಿ, ಏನು ಯಾವ ಥರ ಹೇಳಿ?
ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಒಂದು ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳೀತಾನೆ ಅನ್ನೋ ಸ್ಟೋರಿ ಮಾಡ್ಕೊಂಡು ಅದು simhasana.
ಟೈಟಲ್ ಬ್ಯಾಕ್ಗ್ರೌಂಡ್ ಅಲ್ಲಿ ನರಸಿಂಹ ದೇವರಿದೆ,
ಉಗ್ರ ನರಸಿಂಹ.
ಉಗ್ರ ನರಸಿಂಹ ಇದೆ. ಅದೆಲ್ಲ ಏನು ಇಂಡಿಕೇಟ್
ಸರ್, ಅಂದರೆ ಒಂದು simhasana, simhasana ಅಂದರೆ ಈಗ ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ.
ಸಂಹಾರ ಮಾಡಬೇಕು.
ಅಂದರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದ್ದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ಕೊಂಡು.
ಅಲ್ಲ, ನರಸಿಂಹಸ್ವಾಮಿಗೂ ಮತ್ತೆ ನಿಮ್ಮ ಟೈಟ್ಲಿಗೂ ಏನು ಸಂಬಂಧ ಅಂತ ಕೇಳ್ದೆ.
ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದಾರೆ.
ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು 5-6 ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದಮೇಲೆ ಆಮೇಲೆ ಪ್ರೊಡಕ್ಷನ್ ಬಂದೆ.
ಏನು ಕೆಲಸ ಮಾಡಿದ್ದೀರಾ?
ಮೀಡಿಯಾ ಅಂದರೆ
ಮೀಡಿಯಾದಲ್ಲಿ ಏನು ಕೆಲಸ ಮಾಡಿದ್ರಿ?
ಏನೇ ಕೆಲಸ ಮಾಡಿ?
ಸರ್, ಪ್ರೊಡಕ್ಷನ್
ಪ್ರೊಡಕ್ಷನ್ ಕೆಲಸ ಪ್ರೊಡಕ್ಷನ್ ಯಾವಾಗ?
ಎಂಟರ್ಟೈನ್ಮೆಂಟ್ ಅದೇ ಇದು ಬಾಲಾಜಿ
ಬಾಲಾಜಿ ಇದ್ದಾಗ ಮಾಡ್ತಿದ್ದ?
ಆ ಟೈಮಲ್ಲಿ ಮಾಡ್ತಾ ಇದ್ದೆ. ಇಲ್ಲ ಇಲ್ಲ, ಕಸ್ತೂರಿ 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 ಕಸ್ತೂರಿ
ಹಾಂ, ಕಸ್ತೂರಿ.
ಅದನ್ನು ಮಾಡ್ತಾ ಇದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ.
ಹೌದು.
ಆಮೇಲೆ ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನನ್ನ ಸುಮಾರು 15 ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವಾಗ, ಒಳ್ಳೆ ಕಾನ್ಸೆಪ್ಟ್ ಇದೆ ಅಂತ. ಸರಿ ಈ ಥರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತ ಹೇಳಿ ಈಗ
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಆಗ್ಬೇಕಾಗುತ್ತೆ ಎಲ್ಲ. ಏನಕ್ಕೆ ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ತಯಾರಿ ಆಗಿದೆ ಸರ್, ಮಾಡಿದ್ದೆ.
ಎಲ್ಲಿ ಕಲ್ತ್ರಿ? ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಲಿ ಇದ್ದೆ ಸರ್, ಅಲ್ಲೇ ಒಂದು ವರ್ಷ ಇದೆ.
ಚೆನ್ನೈಯಲ್ಲಿ ಟ್ರೈನಿಂಗ್ ತಗೊಂಡ್ರ?
ಚೆನ್ನೈಲಿ ಒಂದು ವರ್ಷ ಇದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನು ಬೇಕೋ ಅದು ತಯಾರಿಯಾಗಿ.
ನನ್ನ ಹೆಸರು ರೇಷ್ಮಾ.
ಓಕೆ ಓಕೆ. ಮೊದಲನೇ ಸಿನಿಮಾನ ಇದು?
ಇದು ಸೆಕೆಂಡ್ ಸಿನಿಮಾ.
ಮೊದಲನೇದು ಯಾವುದು?
ಹೌದು, ನಿಮಗೆ
ಏನು ಹೆಸರೇನು?
ಅವಾರ್ಡ್ ಮೂವಿ ಎಡಿಟಿಂಗ್ ನಡೀತಾ ಇದೆ.
ಅಲ್ಲ,
ಅಲ್ಲ, ಯಾವ ಸಿನಿಮಾ ಹೆಸರು?
ಅವಾರ್ಡ್ ಮೂವಿ ಸಿನಿಮಾ ಹೆಸರೇನು?
ಇನ್ನೂ ಟೈಟಲ್ ಇಟ್ಟಿಲ್ಲ ಅದು.
ಹಾಂ,
ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ. ಸೊ ಸ್ಟೋರಿ ಚೆನ್ನಾಗಿದೆ. ಸೊ ನನ್ನ ಫೇಸ್ ಸೂಟಬಲ್ ಆಗಂಗಿದೆ.
ಹುಡುಗಿ ಫೇಸೇ ಕಾಣಿಸ್ತಾ ಇಲ್ಲ.
ಸೊ ಅದಕ್ಕೆ.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ?
ಮ್ಯಾಮ್, ಸ್ಟ್ರೈಟ್ ನೋಡ್ಕೊಂಡು ಮಾತಾಡಿ.
ಅವ್ರು ಏನು ಹೇಳಿದಾರೆ, ನಿಮ್ಮ ಪಾತ್ರ ಏನು ಅಂತ ಹೇಳಿದ್ದಾರೆ?
ಈ ಕಡೆ ಸ್ಟ್ರೈಟ್ ಸ್ಟ್ರೈಟ್ ತಿರುಗಿ ಮೇಡಮ್.
ಸ್ಟ್ರೈಟ್ ನೋಡ್ಕೊಂಡು ಮಾತಾಡಿ.
ಹಾಂ ಹಾಂ,
ಸ್ಟ್ರೈಟ್ ಸ್ಟ್ರೈಟ್ ನೋಡ್ಕೊಂಡು ಮಾತಾಡಿ. ಈ ಕಡೆ ಕೂದಲು ಕವರ್ ಆಗ್ತಿದೆ.
ಹೇಳಮ್ಮ, ಏನಾಗಿರುತ್ತೆ ನಿಮ್ಮ ಪಾತ್ರ, ಏನಾಗಿರುತ್ತೆ, ಏನು ಕ್ಯಾರೆಕ್ಟರ್?
ಅಲ್ಲ, ಆ್ಯಕ್ಚುಲಿ ನಾನು ಸ್ಟೂಡೆಂಟು. ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡ್ಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡ್ತೀನಿ.
ಮಾಡ್ಕೊಂಡಿದ್ದೀನಿ ನಾನು.
College student, school student?
College student.
ಅವ್ರಿಗೆ ಕೂದಲು.
ಸುರಾಗ್ ಅಂತ. ನಮ್ಮದು ಮೂಲತಃ ಬಂದು ಚಾಮರಾಜನಗರ. ನಮ್ಮದು ಅಲ್ಲೇ. ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾವು ಬೆಳೆದಿದ್ದೀವಿ.
ಏನು ನಿಮ್ಮ ಹೆಸರು? ಅರ್ಜುನ್.
ಅರ್ಜುನ್ ಸುರಾಗ್ ಅಂತ. ಸುರಾಗ್. ಹಾಗಾಗಿ ನಮ್ಮ ಹಾಡನ್ನು ಕೇಳೇ ಕೇಳೇ ಬೆಳೆದಿವಿ ಸರ್. ಮುಖ್ಯವಾಗಿ ಹಂಸಲೇಖ ಸರ್ ಅವರನ್ನು ಹಾಡು, ಅವ್ರ ಪಾದದರ್ಶನ ಮಾಡಿದ್ದೀನಿ. ಬಟ್ ನಾವ್ಯಾರಂತ ಗೊತ್ತಾಗಿಲ್ಲ ಅವ್ರಿಗೆ. ಇದು ಸರ್, ಹಲವಾರು ಸಂದರ್ಭಗಳಲ್ಲಿ ನಾವು ಮೀಟ್ ಮಾಡಿದ್ದೀವಿ. ಬಟ್ ನಾವು ಅಷ್ಟು ಅವ್ರ ನಮ್ಮ ಒಂದು ವಿಚಾರಗಳನ್ನು ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ.
ಯಾರು ಹಂಸಲೇಖ ಅಲ್ಲ, ಗುರುಗಳು ಅಂತೀರಾ, ಮತ್ತೆ ನಾವ್ಯಾರು ಅಂತ ಮಾನಸ.
ಹಂಸಲೇಖ ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರು. ನಮ್ಮ ಮೂಲತಃ ಜಾನಪದ ಕಲಾವಿದರು ನಾವು. ಹಾಗಾಗಿ ಕೊಟ್ಟಿದ್ದೀವಿ.
ಈ ಸಿನಿಮಾಗೆ
ಹಾಂ, ಹೌದು ಸರ್, ಈ ಸಿನಿಮಾಗೆ ಸರ್ 5 ಹಾಡುಗಳಿದೆ.
ಎಷ್ಟು ಹಾಡುಗಳಿದೆ ಈ ಸಿನಿಮಾ?
ಒಂದು 4, 2 ರೊಮ್ಯಾಂಟಿಕ್, 2 ರೊಮ್ಯಾಂಟಿಕ್ ಆಗಿದೆ, ಒಂದು ಪ್ಯಾಸೋ ಆಡಿದೆ, ಮತ್ತು ಒಂದು ಟೈಟಲ್ ಆಡಿದೆ, ಒಂದು ಥೀಮ್ ಆಡಿದೆ.
ಯಾವುದು ನಿಮ್ಗೆ ಸಂಬಂಧಪಟ್ಟಿದ್ದ ಜಾನಪದ ಯಾವುದು ಇಲ್ವಾ ಇದರಲ್ಲಿ?
ಅದೇ ಇಲ್ಲ, ಅದು ಒಂದು ಬಿಟ್ಟು ಹೇಳಿದ್ದೀನಿ, ಅದನ್ನು ಒಂದು ಸ್ವಲ್ಪ ಅದು ಆದರೆ ಆ್ಯಡ್ ಮಾಡಿ ಅಂತ ಹೇಳಿದ್ದಾರೆ. ಹೌದು ಸರ್, ಅದು ನಮ್ಮ ಮೂಲತಃ ಜಾನಪದ ಗೀತೆ, ಅದು ಒಂದು ಸ್ವಲ್ಪ ಆಲ್ಟರ್ ಮಾಡಿದ್ದೀನಿ. ಅದು ಮೋಸ್ಟ್ಲಿ ಅದು ತಾವೆಲ್ಲ ಕೇಳಿರ್ತೀರ. ಅದು ಸಿದ್ದಯ್ಯ ಸ್ವಾಮಿ ಬನ್ನಿ, ಬಂಟೇರ ಲಿಂಗಯ್ಯ ನೀವೇ ಬನ್ನಿ ಪವಾಡ.
ಅದು ನೀವೇ ಬರ್ದಿರೋದು?
ಹಾಂ ಹೌದು ಸರ್, ಜಾನಪದ.
ಹಾಂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.